ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಮರೀದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಸೊ ನಾನು ಮಾಡ್ತಾ ಇರೋದು ಆಫ್ಟರ್ನೂನ್ ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನೇನು ನನ್ನ ಮಗಳು ಊಟ ಮಾಡಿಸ್ಬೇಕು, ಊಟ ಮಾಡಿ ಮಲಗಿ ಅದಾದಮೇಲೆ ಮತ್ತೆ ಕೆಲಸ ಶುರು ಆಗುತ್ತೆ. ಸೊ ಮನೆಯಲ್ಲಿ ಸ್ವಲ್ಪ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿ ನನ್ನ ಮಗಳು ಮಲಗಿದ್ದಾಳೆ. ಸೊ ಅವಳು ಮಲಗಿದ್ದಾಗ ಈ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಲಗಿ ಎದ್ಲು. ಹಾಗೆ ನೀವು ನೋಡ್ಬೋದು ಈ ಒಂದು ಕಾಂಪ್ಯಾಕ್ಟ್ ಪೌಡರ್. ಸೊ ಒಂದು ಫೋರ್ ಇಯರ್ಸ್ ಬ್ಯಾಕು ಹಾಗೆ ಇಟ್ಕೊಂಡಿದ್ದೆ. ಸೊ ತುಂಬ ಇಷ್ಟ ಅಂತ ಅದು ಎಲ್ಲ ಅದೆಲ್ಲ ಈಗ ನನ್ನ ಮಗಳಿಗೆ ಆಟಕ್ಕೆ ಹೆಲ್ಪ್ ಆಗ್ತಿದೆ. ಸೊ ಈಗ ಸಂಜೆಯಾಗಿ ನೈಟ್ ಆಗ್ತಾ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನನ್ನ ಮಗಳ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ದೀನಿ. ನನ್ನ ಎಲ್ಲ ವಿಡಿಯೋಗಳಲ್ಲೂ ನೀವು ನೋಡಿರ್ತೀರ. ಸೊ ನನ್ನ ಮಗಳು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇರ್ತಾಳೆ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಹಾಗೆ ನನ್ನ ಮಾತು ಕೇಳ್ತಾ ಇರ್ತಾಳೆ. ಸೊ ಎಲ್ಲರೂ ಅಂದ್ಕೊಂಡಿರ್ತೀರಲ್ಲ, ಮಗು ಕಾಡಿಸೋದೇ ಇಲ್ಲ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಮುದ್ದಾಗಿ ಸೊ ಅಂತ. ಆದರೆ ಅದು ಆ ಥರ ಇರೋದಿಲ್ಲ. ಕೆಲವೊಂದನ್ನು ನಾವು ವಿಡಿಯೋದಲ್ಲಿ ಹೇಳಿರೋದಿಲ್ಲ.
ಏ ಕಲಿಸ್ಲೆ ಅವಳಿಗೆ ನಟ್ಕರ್ ಗೊತ್ತಾಗಲ್ಲ.
हाँ जी हाँ अब देख फैशन शो
ಫ್ಯಾಷನ್ ಶೋ. ಹಾಂ, ಮೇಲೆ ಕಡೆ ಕಡೆ ಮೇಲೆ ಬೇಟ.
रखी थी नीचे। हाँ, अब देखो हंस।
ತೂ ಹೇಳು ಅಪ್ಪ.
ಸೊ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಅಂದರೆ ಮಕ್ಕಳಿರುವಂಥ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಅಥವಾ ಅವರ ಕಾಟ ಇದ್ದಿದ್ದೆ. ಸೊ ಕೆಲವೊಂದು ಮಕ್ಕಳು ಏನಂದರೆ ಸ್ವಲ್ಪ ಹಠ ಮಾಡ್ತಾರೆ, ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಸೊ ಅವರಿಗೆ ನೈಟ್ ಆಗ್ತಿದ್ದಂಗೆ ಮಲ್ಕೊಂಬಿಡ್ತಾರೆ. ಸೊ ಇನ್ನು ಕೆಲವು ಮಕ್ಕಳು ಸ್ವಲ್ಪ ನಾವು ಸುಧಾರಿಸಿ ನಾವು ಹೇಳಿ ಅವರಿಗೆ ರಮಿಸಿ ಮಲಗಿಸಿದ್ರೆ ಮಲ್ಕೋತಾರೆ. ಹಾಗೆ ಇನ್ನು ಕೆಲವೊಂದು ಮಕ್ಕಳು ಅಂದರೆ ತುಂಬ ಕಿರಿಕಿರಿ ಮಾಡ್ತಿರ್ತಾರೆ, ಅವ್ರಿಗೇನು ಆಗ್ತಿದೆ ಅಂತಲೇ ಗೊತ್ತಾಗೋದಿಲ್ಲ, ಸುಮ್ಮನೆ ಅಳ್ತಾನೆ ಇರ್ತಾರೆ ಒಂದೇ ಸಮ. ಅಂಥವ್ರನ್ನ ಮಲಗಿಸೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ಥರ ಇನ್ನು ಕೆಲವೊಂದು ಮಕ್ಕಳಿರ್ತಾರೆ, ಸೊ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ಈ ಒಂದು ಏಜ್ಗೆ. ಇನ್ನೇನು ನೈಟ್ ಆಯಿತು, ಊಟ ಕೂಡ ಆಯಿತು, ಸೊ ಮಲ್ಕೋಬೇಕು ಅಂತ ಸುಮ್ಮನೆ ಹೋಗಿ ಮಲ್ಕೊಂಡ್ಬಿಡ್ತಾರೆ ಹಾಸಿಗೆಯಲ್ಲಿ. ಅಥವಾ ಅಮ್ಮ ಎದ್ದಿದ್ದು ಎದ್ದಿದ್ದರು ಅಥವಾ ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಸೊ ಅಮ್ಮನ ಸುತ್ತ ಓಡಾಡ್ತಿರ್ತಾರೆ. ಅಥವಾ ಅಮ್ಮ ಟಿ ವಿ ನೋಡ್ತಾ ಇದ್ದರೆ ಅಥವಾ ಪಕ್ಕದ ಮನೆಯವ್ರ ಹತ್ರನೋ ಮನೆಯವ್ರ ಹತ್ರನೋ ಮಾತಾಡ್ತಾ ಕೂತಿದ್ರೆ ಅಮ್ಮನ ತೊಡೆಲೇ ಹೋಗಿ ಮಲ್ಕೊಂಡು ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ತಾ ಅಥವಾ ಟಿ ವಿ ನೋಡ್ತಾ ಮಲ್ಕೊಂಡ್ಬಿಡ್ತಾರೆ. ಸೊ ಅದಾದಮೇಲೆ ಆರಾಮಾಗಿ ಎಲ್ಲ ಕೆಲಸ ಅಥವಾ ಮಾತುಕತೆ ಮುಗಿದ್ಮೇಲೆ ಅಮ್ಮಂದರು ಮಕ್ಕಳನ್ನ ಕರ್ಕೊಂಡು ಬಂದು ಬೆಡ್ ಮೇಲೆ ಅಥವಾ ಹಾಸಿಗೆ ಮೇಲೆ ಮಲಗಿಸ್ಬಿಡ್ತಾರೆ. ಸೊ ಅವ್ರು ಸೀದಾ ಬೆಳಗ್ಗೆನೇ ಎದ್ದೇಳ್ತಾರೆ. ಸೊ ಈ ರೀತಿ ಮಕ್ಕಳಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ.
ಎಲ್ಲವೂ ಕೂಡ ನಾವು ಹೋಲಿಕೆ ಮಾಡೋದು ತಪ್ಪು. ಸೊ ಅವ್ರ ಮಗು ಬೇಗ ಮಲ್ಕೊಳ್ತಾ ಇದೆ, ಹಠ ಮಾಡ್ತಾ ಇಲ್ಲ, ಅದು ಇದು, ನಮ್ಮ ಮಗು ಊಟ ಮಾಡ್ತಾ ಇಲ್ಲ, ಸೊ ಅದು ಇದು ಅಂತ ನಾವು ಹೋಲಿಕೆ ಮಾಡೋದು ತಪ್ಪು. ಇನ್ನು ನನ್ನ ಮಗಳು ಯಾವ ಥರ ಅಂದರೆ ಎಲ್ಲನೂ ಮಿಕ್ಸು ಅವಳು. ಒನ್ಸ್ ಅವಳು ಮಲ್ಕೊಂಡ್ರೆ ಎದ್ದೇಳಲ್ಲ, ಎದ್ದೇಳ್ತಾಳೆ ಚಿಕ್ಕ ಪುಟ್ಟ ತೊಂದರೆ ಅಂದರೆ ಚಿಕ್ಕ ಪುಟ್ಟದಕ್ಕೆಲ್ಲ ಎದ್ದೇಳ್ತಾಳೆ. ಒಂದು ನೀರು ಕುಡಿಯೋದಕ್ಕೆ ಎದ್ದೇಳ್ತಾಳೆ, ಅಥವಾ ಸಡನ್ನಾಗಿ ಅವಳು ಕನಸಿಂದ ಎಚ್ಚರ ಆದರೆ ಎದ್ದು ಅಳೋದು. ಸೊ ಈ ಥರ ಮಾಡ್ತಾಳೆ. ಅವಳಿಗೆ ನಿದ್ದೆ ಬರಬೇಕಷ್ಟೆ, ನಿದ್ದೆ ಬರೋವರೆಗೂ ಮಾತ್ರ ನಮಗೆ ಅವಳು ಕಾಟ ಕೊಡ್ತಾಳೆ. ಅದಾದಮೇಲೆ ಮಲ್ಕೊಂಡ್ರೆ ನಾನು ಫ್ರೀ ಅಂತಲೇ ಹೇಳ್ಬೋದು. ಸೊ ಯಾವ ಕೆಲಸ ಬೇಕಾದರೂ ಮಾಡ್ಬೋದು ಧೈರ್ಯದಿಂದ. ಸೊ ಈ ಥರ ನನ್ನ ಮಗಳು. ನೀವು ನೋಡ್ತಾ ಇದ್ದೀರಾ ಅವಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ. ಸೊ ತುಂಬ ಜನ ಅಂದ್ಕೊಂಡಿರ್ತೀರಲ್ವ ನನ್ನ ವೀಡಿಯೋಗಳನ್ನು ನೋಡಿಬಿಟ್ಟು, ಅಯ್ಯೋ ಮಗು ಕಾಡಿಸೋದೇ ಇಲ್ಲ, ಎಷ್ಟು ಚೆನ್ನಾಗಿ ತಿಂತಿರ್ತಾಳೆ ನಿಮ್ಮ ಮಗಳು, ಏನು ಕೊಟ್ಟರು ತಿಂತಿರ್ತಾಳೆ ಅಂತ ಕಮೆಂಟ್ ಮಾಡಿದ್ರಿ ನೀವು, ಮಾಡ್ತೀರಾ ಅವಾಗವಾಗ. ಸೊ ನನ್ನ ಮಗಳು ಕೂಡ ಎಲ್ಲರ ಥರನೇ ಕಾಡಿಸ್ತಾಳೆ, ಅವಳು ಹಠ ಮಾಡ್ತಾಳೆ, ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ಆಮೇಲೆ ಏನು ಬೇಕಾದರೂ ತಿನ್ನಲ್ಲ ಅವಳು, ಅವಳಿಗೆ ಇಷ್ಟ ಇದ್ದರೆ ಮಾತ್ರ ತಿಂತಾಳೆ, ಇಲ್ಲಾಂದರೆ ತುಂಬಾ ಕಾಟ ಕೊಡ್ತಾಳೆ ನಮಗೆ.
ದೇವಳ ಪೂಚಿಸು ಕಿನ್ನ ಯಾಕೆ ಕಿನ್ನ ಯಾಕೆ
हाँ कीड़ा कीड़ा
ಕಳ್ಳ
मकड़ा होता है कन्ना समझी अब मकड़ा कड़ा नहीं दिखा कड़ा नहीं दिखा। अब किंदर से लांचु नि कल्ला काय किंदर से लावच काय कल्ला लावच काय किन्या लावच कसं नाही नि दोई दिला हूँ गंभीर कार्य एक कार कार लान्छु हँ दी लान्छु हँ ओके हूँ के नि बेजार हो छु एकच लान्छु ओके लान्छु अब उठगी बेजार कोनी अब ओके अब करतो जान्छु।
ಇನ್ನು ರಾತ್ರಿ ಆಗ್ತಿದ್ದಂಗೆ ಅವಳದು ಆಟಗಳು ಶುರುವಾಗುತ್ತೆ. ಒಂದೊಂದಲ್ಲ ಅವಳು ಈ ರೂಮಿಂದ ಆ ರೂಮ್ಗೆ, ಆ ರೂಮಿನಿಂದ ಈ ರೂಮ್ಗೆ, ಒಟ್ಟಿನಲ್ಲಿ ಮಲಗೋದೇ ಬೇಡ. ಮಲಗೋದಂದರೆ ಟೋಟಲ್ ಇಷ್ಟ ಇಲ್ಲ. ಏನು ಅನಿಸುತ್ತೆ ಅಂದರೆ ಅವಳ ನಿದ್ದೆನೂ ಹಾಳಾಗುತ್ತೆ, ಅವಳ ಜೊತೆ ನಮ್ಮದು ನಿದ್ದೆ ಹಾಳಾಗುತ್ತೆ. ಅವಳು ಲೇಟಾಗೇನೋ ಮಲ್ಕೋತಾಳೆ, ಬಟ್ ಬೆಳಗ್ಗೆ ಲೇಟಾಗಿ ಎದ್ಬಿಡ್ತಾಳೆ. ಸೊ ಅವಳಿಗೆ ಮ್ಯಾನೇಜ್ ಆಗುತ್ತೆ, ನಮಗೆ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಊಟ ಮಾಡಿಸೋದಕ್ಕೆ ಎಷ್ಟು ಕಾಟ ಕೊಡ್ತಾಳೆ ಅಂತ. ಸೊ ನಾನು ವೀಡಿಯೋದಲ್ಲಿ ತೋರಿಸಿದಷ್ಟು ಸುಲಭ ಇರೋದಿಲ್ಲ, ಕೆಲವೊಮ್ಮೆ ತುಂಬಾ ಕಷ್ಟ ಆಗುತ್ತೆ ನನಗಂತೂ ಊಟ ಮಾಡಿಸೋದ್ರಲ್ಲಿ. ಅವಳಿಗೆ ಇಷ್ಟ ಆಯಿತು ಅಂದರೆ ಪಟ ಪಟ ತಿಂತಾಳೆ, ಇಷ್ಟ ಇಲ್ಲ ಅಂದರೆ ಅದರಲ್ಲೂ ನನಗೆ ಬೇರೆ ಏನಾದರೂ ಮಾಡಬೇಕಂದ್ರೆ ಇಂಟ್ರೆಸ್ಟ್ ಇರೋದಿಲ್ಲ. ಆ ಒಂದು ಮೂಮೆಂಟ್ ಅಂತೂ ತುಂಬಾ ಕಷ್ಟ ಇರುತ್ತೆ.
ನಾನು ಪಿಲ್ ಪಿಲಾರಚ್ಕೆ ಅನ್ನೋ ಜೊತೆ ಸೇ ತೊಂದರೆ ಮಾಡಜ हाँ ಬಡ್ಕನ ಇದು ಯಾರಿದ್ದಾಗ ನೀ ಕಿನ್ನ ಯಾರಿತ್ರೆ ಇದು ಆಯ್ ಆಯ್ ಇದೆ ಪಾಚೈತಿ.
बलाले जमाने वन मन खेतन काढ रे खतरा टुक खड़ा।
ಹಾಂ ಆರಿಚಿದೆ ಇದೆ ಆಯ್ದೆ ಒಂದು ಪಳ್ಳೆ ನಾಯಿ ಉದಾಯಿ ಆಂಪಡಿ ಆಂಪಡಿ ಇದ್ದೆ ದೇಕ್ರೆ ದೇಕ್ರೆ ಕುಳ ಉದ್ದೆ ले बेटा चीची पापा खा ला खा ला खादी खादी खादी। अरे किन जमा रे माई जमा रे आन रे माई जमा खारी कोणती।
वीडियो करन मत बोला रे मां।
हम्म मत बोल चलो जमाओ माई जमाओ सोना काय मरवात मान री कोणती हम जामाचा छोड़ो।
ಸೊ ಆ್ಯಕ್ಚುಲಿ ಅವಳು ಮಧ್ಯಾಹ್ನ ಮಲಗಿ ಎದ್ದಾದಮೇಲೆ ಅವಳಿಗೇನಾದರೂ ನಾನು ರಾಗಿ ಸರಿನೋ ಅಥವಾ ಅನ್ನ ಮೊಸರು ಏನಾದರೂ ಕೊಟ್ಟು ತಿನ್ನಿಸಿರ್ತೀನಿ. ಅದಾದಮೇಲೆ ಸುಮಾರು ಎಂಟೂವರೆ ಎಂಟು ಗಂಟೆ ಹಾಗೆ ಊಟ ಮಾಡಿಸ್ತೀನಿ. ಅವಳು ಊಟ ಮಾಡಲ್ಲ ಅಂದ್ಲು. ಸೊ ಬೇರೆ ಏನೋ ತಿಂದ್ಲು ಅಂತ ಅನಿಸುತ್ತೆ, ನೆನಪಿಲ್ಲ ನನಗೆ. ಅದಾದಮೇಲೆ ಇನ್ನೇನು ಮಲಗಿಸ್ಬೇಕಲ್ವ, ನೈಟ್ ಊಟ ಮಾಡೋಣ ಅಂದರೆ ಮಾಡ್ತಾನೇ ಇಲ್ಲ. ಆ್ಯಕ್ಚುಲಿ ಏನಂದರೆ ಈ ಕೊಬ್ಬರಿ ತುರಿ ಇರುತ್ತಲ್ವ, ಸೊ ಹಸಿ ಕೊಬ್ಬರಿ ಆದರೂ ಸರಿ ಒಣ ಕೊಬ್ಬರಿ ಆದರೂ ಸರಿ, ಅದರಿಂದ ಮಾಡಿರುವಂಥ ಈ ಟೊಮೊಟೊ ಸಾಂಬಾರು ಹೇಗೆ ಮಾಡ್ತೀವಲ್ವ, ಟೊಮೊಟೊ ಗೊಜ್ಜು, ಅದೇ ಥರನೇ ಇವು ತೆಂಗಿನ ತುರಿಯನ್ನು ಹಾಕಿ ಮಾಡಿರ್ತಾರೆ. ಸೊ ಇದು ಸೇಮು ಯಾವ ಥರ ಇರುತ್ತೆ ಅಂದರೆ ಎಗ್ ಸಾಂಬಾರು ಇರುತ್ತಲ್ವ, ಆ ಟೇಸ್ಟ್ ಇರುತ್ತೆ. ಸೊ ಇದೇನೋ ಹೊಸದಾಗಿದೆ ಅಲ್ವಾ, ಇದೇನೋ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಲ್ವಾ ಅಂತ ಅವಳು ತಿನ್ನೋದಿಲ್ಲ. ಬೇರೆ ಏನಾದರೂ ಇದ್ದರೆ ತಿಂತಾಳೆ ತಿಂತಾಳೆ. ಒಂದು ಕಣ್ಣಿಂದ ಅಥವಾ ಸ್ಮೆಲ್ಲಿಂದನೇ ಅವಳು ನೋಡ್ಕೊಂಬಿಡ್ತಾಳೆ, ಬೇಡ ಅಂತ ಫಿಕ್ಸ್ ಆದರೆ ಅವಳು ಮತ್ತೆ ತಿನ್ನೋದೇ ಇಲ್ಲ. ಎಷ್ಟೋ ಸರಿ ಅವಳು ರಾತ್ರಿ ಮಲಗೋಕ್ಕಿಂತ ಮುಂಚೆ ಸುಮ್ಮನೆ ಆಟ ಆಡೋ ಒಂದು ಉದ್ದೇಶದಿಂದ ಇಲ್ಲ ನಾನು ಊಟ ಮಾಡ್ತೀನಿ ಅಂತಾಳೆ, ಅಥವಾ ಇಲ್ಲ ನಾನು ಹಾಲು ಕುಡಿತೀನಿ, ನನಗೆ ಹಾಲು ಬಿಸಿ ಮಾಡಿಕೊಡ್ರಿ ಅಂತಾಳೆ. ಎಷ್ಟೋ ಸಾರಿ ಎದ್ದು ಮಧ್ಯರಾತ್ರಿ ಊಟ ಮಾಡಿಸಿದ್ದೀನಿ, ಅಡುಗೆ ಮಾಡಿ ತಿನ್ನಿಸಿದ್ದೀನಿ, ಹಾಲೆಲ್ಲ ಬಿಸಿ ಮಾಡಿ ಕುಡಿಸಿದ್ದೀನಿ. ಸೊ ಈ ಥರ ಇವಾಗ ನೋಡಿ ಅವಳು ನಮ್ಮನ್ನು ಎಲ್ಲಿ ಕರ್ಕೊಂಡು ಬಂದಿದ್ದಾಳೆ ಅಂತ. ಸೊ ಇಲ್ಲಿ ನಾವು ಅವಳ ಒಂದು ಆ್ಯಕ್ಟಿವ್ನೆಸ್ನ ಕಂಟಿನ್ಯೂ ಮಾಡಬೇಕು ಅಥವಾ ಅವಳ ಒಂದು ಎನರ್ಜಿನ ಮ್ಯಾಚ್ ಮಾಡಬೇಕಂದ್ರೆ ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೇಕಂತೇಳಿ ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಇದು ಇವತ್ತು ನಿನ್ನೆದಲ್ಲ, ಮುಂಚೆಯಿಂದನೂ ನನ್ನ ಮಗಳು ಹುಟ್ಟಿದಾಗಿಂದನೂ ಅವಳು ಸಖತ್ ಆ್ಯಕ್ಟಿವು. ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಒಂದು ಫೀಡಿಂಗ್ ಆಗಿರ್ಬೋದು, ಮಗುನ ನೋಡ್ಕೊಳ್ಳೋದಾಗಿರ್ಬೋದು, ಸ್ವಲ್ಪ ಕಷ್ಟ ಆಗ್ತಿತ್ತು. ಆ ಒಂದು ಹಂತದಿಂದ ಇವತ್ತುವರೆಗೂ ನಮ್ಮಮ್ಮ ನಂಗೆ ಹೇಳ್ಕೊಟ್ಟಿರೋದು ಒಂದೇ, ನಿಂಗೇನೇ ಸಮಸ್ಯೆ ಇರ್ಬೋದು, ಆದರೆ ಮಗು ಮೇಲೆ ನೀನು ಯಾವ ಕಾರಣಕ್ಕೂ ತೋರ್ಸೋಕ್ಕೆ ಹೋಗಬೇಡ ಅಂತ. ಸೊ ಅವರು ಕೆಲವೊಮ್ಮೆ ಕೆಲವೊಂದನ್ನು ಹೇಳಿರುವಂಥ ಏನು ಸಿಚುವೇಶನ್ನುಗಳು, ಅದರಿಂದನೇ ನಾನು ನನ್ನ ಮಗಳನ್ನ ಇಷ್ಟೊಂದು ಸಂಭಾಳಿಸ್ಕೊಂಡು ಹೋಗ್ತಾ ಇರೋದು.
ಅವಳಿಗೆ ಏನೇ ಒಂದಾದರೂ ಕೂಡ ಅವರು ತಡ್ಕೊಳ್ಳೋದಿಲ್ಲ. ಸೊ ಬಂದು ನನಗೆ ಬೈತಿರ್ತಾರೆ, ನೀನು ಚಿಕ್ಕವಳಿದ್ದಾಗ ಎಷ್ಟು ಕಷ್ಟ ಕೊಡ್ತಿದ್ದೆ ಗೊತ್ತಾ, ರಾತ್ರಿ ಎರಡು ಮೂರು ಗಂಟೆ ಆದ್ರೂ ಮಲ್ಕೋತಾ ಇರಲಿಲ್ಲ, ಬರೀ ನಾನು ನಿನ್ನ ತೊಡೆ ಮೇಲೇ ತೂಗಿಸ್ಕೊಂಡು ಮಲಗಿಸ್ಕೋಬೇಕಿತ್ತು. ಸೊ ಎಷ್ಟೋ ರಾತ್ರಿ ನಾನು ನಿದ್ದೆಗೆಟ್ಟಿದ್ದೀನಿ, ಹಾಗೆ ರಾತ್ರಿ ಎಲ್ಲ ಹಾಗೆ ಕೂತ್ಕೊಂಡು ಮಲ್ಕೊಂಡಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಅವ್ರ ಮುಂದೆ ಇದೇನಲ್ಲ ಬಿಡು ಅಂತ ಅನಿಸುತ್ತೆ ಕೆಲವೊಮ್ಮೆ. ಸೊ ಇನ್ನೂ ಅಮ್ಮನ ಮನೇಲಿದ್ದರೆ ಅಂತೂ ಅವಳಿಗೆ ತುಂಬಾ ಫ್ರೀಡಮ್ಮು. ಅಲ್ಲಿ ಇನ್ನೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಇನ್ನೂ ಸ್ವಲ್ಪ ರಾತ್ರಿ ಮಲಗೋದಕ್ಕೆ ತುಂಬ ತಡ ಮಾಡ್ತಾಳೆ. ಸೊ ಆವಾಗ ತುಂಬ ಸರಿ ನಾನು ಅತ್ತಿದ್ದೀನಿ. ಸೊ ನಮ್ಮಿಂದ ಎಲ್ಲರೂ ನಿದ್ದೆ ಹಾಳಾಗ್ತಿದೆ ಅಲ್ವಾ, ಎಷ್ಟು ಕಾಟ ಕೊಡ್ತಿದ್ದೀವಿ ನಾವು ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀನಿ. ಅಂಥ ಟೈಮಲ್ಲಿ ಸುನಿ ಕೂಡ ನನ್ನ ಜೊತೆ ಇರಬೇಕಿತ್ತು ಅಂತ ತುಂಬ ಸರಿ ನಾನು ಅಂದ್ಕೊಂಡು ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದೀನಿ.
ಸಮಕ ಮತ್ ವೆಂಡೋ ಈಗ <laughs> ರಾಜು ದೇಖ, ಏ ರಾಜು ದೇಖ.
ಗೊತ್ತಾ ಬಿಟ್ಟ ಮುಂಡ. ಹ್ಮ್ ಮುದ್ದ ಮುದ್ದ ಕರ ನೋ ಮಗಲ್ರಿಚ್ ಪಾಪ.
केम करनो मुद्दा?
ಕತ್ತಿಟಿಸ್ ಮುದ್ದ ಕರೆ.
किन्ना क्रिया का तू मुद्दा?
ಅಮ್ಮ ಕನ್ನ ಹಾಕಿದೆ ಕೊಂತೀರ ಖಾದಿ ಬಿ ಕೊಂತೀವ್ರ ಮುಂಡಾಗ ಕಿ ಬಿ ಕೊಂತೀವನ್ ಮುದ್ದ ಕರ ಕೋಣ್ಸಿ ಕಾಯ್ ಬಿಟ್ಟೆ. ಆ ಅಮ್ಮ ಕಿದ್ದೀನಿ, ಅಮ್ಮ ನಾನೇ ಕಿದ್ದೀನಿ ಒಂದೇ ಟಿಚ್ಕಾಯಿ. ಹಾಂ, ಕೋಣ್ ಕಿದೈತೆ ಮುದ್ದ. ಹಾಂ, ಖಾದಿ ಕಾಯ್ತು. ಡೈರೆಕ್ಟ್ ರಾವ್ ಕಾಯ್ತು, ಡೈರೆಕ್ಟ್ ರಾವ್ ಕಾಯ್. Good night, good night ಕತ ಸೋಮ ದೇರ.
ಸೊ ಇದು ಟೈಮ್ ಬಂದು ಹನ್ನೆರಡುವರೆ ಹತ್ತತ್ರ ಒಂದು ಗಂಟೆ. ಸೊ ನೀವು ನೋಡ್ಬೋದು ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಹಾಗೆಯೇ ಅವಳ ಜೊತೆ ನಾವು ನಾವು ಕೂಡ ಮಲ್ಕೊಳ್ಳೋ ಹಾಗಿಲ್ಲ, ಅವಳನ್ನ ಆಟ ಆಡಿಸ್ಬೇಕು, ಅವಳ ಜೊತೆ ಮಾತಾಡಬೇಕು. ಸೊ ಈ ಥರ ತುಂಬಾ ನಾನು ವೀಕ್ ಆಗಿಬಿಡ್ತಿದ್ದೆ ನಮ್ಮ ಮನೆಯವರು ಇಲ್ಲ ಅಂದಿದ್ದರೆ, ಅಂದರೆ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ತಂಗಿ ನಮ್ಮ ತಮ್ಮಂದಿರು ಇಲ್ಲ ಅಂದಿದ್ದರೆ ತುಂಬಾ ನಾನು ನಿಜವಾಗ್ಲೂ ಕಷ್ಟ ಆಗ್ತಿತ್ತು ನನಗೆ. ಇಂಥ ಟೈಮಲ್ಲಿ ನಮ್ಮಮ್ಮ ಆಗಿರ್ಬೋದು ಎಲ್ಲರೂ ಕೂಡ ನಮ್ಮ ಮನೆಯವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಯಾವ ಕಾರಣಕ್ಕೂ ಆ ಒಂದು ಹೆಲ್ಪನ್ನು ನಾನು ಮರೆಯೋದಿಲ್ಲ. ಸೊ ಅದಕ್ಕೆ ಅನಿಸುತ್ತೆ ತುಂಬ ಸರಿ ಮುಂದಿನ ಜನ್ಮ ಅಂತ ಒಂದಿದ್ದರೆ ನಮ್ಮಮ್ಮನೇ ನನ್ನ ಮಗುವಾಗಿ ಹುಟ್ಟಿ ಬರಬೇಕು, ಆಗಾದರೂ ನಾನು ಎಲ್ಲ ಋಣವನ್ನು ತೀರಿಸ್ಬೋದಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಈ ಥರ ಕೆಲವೊಮ್ಮೆ ಫೀಲ್ ಆಗ್ತಾ ಇರುತ್ತೆ.
ಕಿರಿಚಿ ಬಿಟ್ಟ ಖಾಯನ ಮುದ್ದ ಕೆತಿ ಖಾನು ಚಮಚಾತೆ के पर काय खानु पर क्यों खानु? खाली मुद्दा खानु काई? बरे मुद्दा खानु काई?
मुद्दारलार काय खाणं?
हाँ, सास।
ಗನ್ನಿ ಸಾಸ್ ಗಲೇನ್ ಮುದ್ದ ಖಾನು ಕೈ ಅಮ್ಮ. ವಾವ್, ಸೂಪರ್ ಕಾಂಬಿನೇಷನ್. ಮಾಲೂಮ್ ಎತ್ತಿ ಕೊನಿ ಹತ್ರ ದಾಡ ಮಾಲೂಮ್ ಇದೆ.
ಸೊ ಈಗ ಮಧ್ಯರಾತ್ರಿ ರಾಗಿ ಮುದ್ದೆನ ಮಾಡ್ತಾ ಇದ್ದಾಳೆ. ಅದನ್ನು ನಾವು ಸಾಸ್ ಜೊತೆ ತಿನ್ನಬೇಕಂತೆ. ಸೊ ಎಂಥ ಕಾನ್ಸೆಪ್ಟ್ ಅಲ್ವಾ, ಎಂಥ ಒಳ್ಳೆ ಐಡಿಯಾ, ನಮ್ಗೆ ಗೊತ್ತೇ ಇರಲಿಲ್ಲ. ಕೆಲವೊಮ್ಮೆ ಅನಿಸುತ್ತೆ, ಎಷ್ಟು ಕೋಪ ಬರುತ್ತೋ ಅಷ್ಟೇ ಖುಷಿ ಕೂಡ ಅನಿಸುತ್ತೆ, ನೆಮ್ಮದಿ ಅಂತ ಅನಿಸುತ್ತೆ. ಅವಳು ಒಂದು ನಗುವಿಂದನೇ, ಅವಳು ಒಂದು ಮಾಡೋ ಕಾಮಿಡಿಯಿಂದನೇ ಸೊ ಎಲ್ಲನೂ ಮರ್ತು ಬಿಡಬೇಕು ಅಂತ ಅನಿಸುತ್ತೆ. ನಿಮ್ಮ ಮನೆಯಲ್ಲೂ ಈ ಥರ ಮಕ್ಕಳು ಇರ್ತಾರೆ. ಸೊ ಇದ್ದಾಗ ನೀವು ಹೇಗೆ ಅದನ್ನು ಮೇಂಟೈನ್ ಮಾಡ್ತೀರಿ? ಸೊ ಇಂಥ ಒಂದು ಸಂದರ್ಭದಲ್ಲಿ ಮನೆಯಲ್ಲಿರುವಂಥವರು ಅರ್ಥ ಮಾಡಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಬೆಳಗ್ಗೆ ಆದರೆ ಎದ್ದು ಕೆಲಸ ಮಾಡಿ ಅನಿವಾರ್ಯತೆ ಇರುತ್ತೆ ಕೆಲವರಿಗೆ, ಅಡುಗೆ ಆಗಿರ್ಬೋದು, ಮನೆಯಲ್ಲಿ ಎಲ್ಲ ನೋಡ್ಕೊಳ್ಳೋದು. ಸೊ ಇಂಥ ಟೈಮಲ್ಲಿ ತಾಯಿಗೆ ನಿದ್ದೆ ಇರೋದಿಲ್ಲ ಅಥವಾ ಮಕ್ಕಳ ಒಂದು ಕಾಟದಿಂದ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಸೊ ಇಂಥ ಟೈಮಲ್ಲಿ ಮನೆಯವರು, ಮನೆಯಲ್ಲಿರುವಂಥ ಸದಸ್ಯರು ಅರ್ಥ ಮಾಡಿಕೊಂಡು ಹೆಲ್ಪ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ನನಗೆ ಎಷ್ಟೇ ಕಷ್ಟ ಆಗ್ತಿದ್ರು ಅದರ ಎರಡು ಪಟ್ಟು ಕಷ್ಟನ ನಮ್ಮ ಮನೆಯವರೆಲ್ಲ ಸಹಿಸ್ಕೊಂಡು ನನಗೆ ಸಪೋರ್ಟ್ ಮಾಡಿಕೊಂಡು ಇಲ್ಲಿವರೆಗೂ ನನ್ನ ಮಗಳಿಗೆ ಈಗ ಎರಡೂವರೆ ವರ್ಷ, ಇಲ್ಲಿವರೆಗೂ ಅವಳು ಈ ರೀತಿಯಾಗಿ ಚೆನ್ನಾಗಿ ಫ್ರೀಯಾಗಿ ಒಂದು ಒಳ್ಳೆಯ ಆರೋಗ್ಯವಾಗಿ ಬೆಳೆದಿದ್ದಾಳೆ ಅಂದರೆ ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಅಪ್ಪ ಅಮ್ಮ, ನಮ್ಮ ತಂಗಿ, ನಮ್ಮ ತಮ್ಮಂದಿರು ಅವರ ಒಂದು ಉಪಸ್ಥಿತಿ ತುಂಬಾ ಮುಖ್ಯ ಆಗಿತ್ತು. ಹಾಗೆ ಅವರೆಲ್ಲರೂ ಕಾರಣ. ಸೊ ಹೀಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗೇ ಬಿಡುತ್ತು. ಸೊ ಈಗ ನಾನು ರೆಕಾರ್ಡ್ ಮಾಡ್ತಾ ಇರೋದು ಅವಳನ್ನ ಮಲಗಿಸಿ ಸುಮಾರು ಎರಡು ಗಂಟೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಮಲ್ಕೊಂಬಿಡೋಣ ಅಂಥೇಳಿ. ಬೆಳಗ್ಗೆ ಕೆಲಸಗಳೆಲ್ಲ ಇರುತ್ತಲ್ವ, ಸೊ ಎಡಿಟ್ ಮಾಡಿ ರೆಕಾರ್ಡ್ ಮಾಡಿ ಮತ್ತು ಮಾಡಿದ್ರೆ ಅದೆಲ್ಲ ಕೆಲಸಗಳು ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಸೊ ಇವತ್ತಿನ ವಿಡಿಯೋ ಹೇಗಿತ್ತಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ಮತ್ತೊಂದು ಸ್ಪೆಷಲ್ ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ಲರಿಗೂ ನಮಸ್ತೆ, good night, sorry good morning.
आई का नींद करा देर, जल्दी सुते तो जल्दी उठाचा। तू जल्दी उठनो काय लेट है उठनो? हम्म जल्दी सोनो, उठनो को तो जल्दी सोनो। हम्म गुड नाइट कतो।
अब जल्दी सोन, जल्दी उठन रमनो बा।
गुड नाइट मासिन गुड नाइट के देना।
गुड नाइट।